ಇದು ಸತ್ಯದ ಸಂಗತಿಗಳನ್ನು ತಿಳಿಸ್ತಾ ಇರುವಂತದ್ದು. ನಾವು ಶಿವಮೊಗ್ಗ ನಗರದ ತುಂಗಾ ನದಿಯಲ್ಲಿ ಬ್ಲಾಸ್ಟ್ ಮಾಡಿದ್ರು. ಏನನ್ನ? ಬಾಂಬನ್ನ. ಏನ್ ಬಾಂಬ್ ಬ್ಲಾಸ್ಟ್ ಮಾಡಿದ್ರು ಅಂತ ಹೇಳಿದ್ರೆ, ನಾವು ತಯಾರು ಮಾಡಿರುವಂತ ಬಾಂಬ್ ಏನಿದೆ ಅದು ಸರಿಯಾಗಿದೆ ಅಲ್ಲ ಅಂತ ಟೆಸ್ಟ್ ಮಾಡಬೇಕು. ಎಲ್ಲಿ? ತುಂಗಾ ನದಿಯಲ್ಲಿ ಮಾಡಿದ್ರು. ಚಿಕ್ಕಲ್ಲಿನ ತುಂಗಾ ನದಿ, ಚಿಕ್ಕಲ್ಲಿನ ಹಿಂಭಾಗ ಇರುವಂತ ತುಂಗಾ ನದಿನಲ್ಲಿ ಯಾರು ಮಾಡಿದ್ರು? ನಾವೇನ್ ಮಾಡೋಣ, ಗ್ರಾಚಾರ ಅವರದ್ದು. ಅದೆಲ್ಲ ಮಾಡಿದ್ದು ಮುಸಲ್ಮಾನ್ ಯುವಕರೇ ಅವತ್ತು. ಈ ರೀತಿ ದೇಶದ್ರೋಹಿ ಕೃತ್ಯನ ಮಾಡ್ತಾರೆ ಅಂತದ್ದು ಅವರೇ ಅಂತ ನಿಮಗೆ ಸತ್ಯ ಹೇಳಿದ್ರೆ ಕಾಂಗ್ರೆಸ್ಗೆ ಉರಿ ಬೀಳುತ್ತೆ. ಅದಕ್ಕೆ ಏನ್ ಮಾಡ್ತೀರಿ? ದ್ವೇಷ ಭಾಷಣದ ಹೆಸರಿನ ಒಳಗಡೆ ಬಿಲ್ ತರುವಂತ ಕೆಲಸನ ಮಾಡ್ತೀರಿ. ಇದು ಅನ್ಯಾಯ ಹೌದಾ ಅಲ್ವೋ? ಅಂಬೇಡ್ಕರ್ ಅವರಿಗೆ ಮಾಡಿದಂತ ಅಪಮಾನ ಹೌದಾ ಅಲ್ವೋ? ಪತ್ರಕರ್ತರು ಈಗ ಏನೇನೋ ಬರೆಯೋ ಹಾಗಿಲ್ಲ. ಪತ್ರಕರ್ತರು ಬರೆಯುವಂತ ಅನೇಕ ಸಂಗತಿಗಳಲ್ಲಿ ಅದರಲ್ಲಿ ಏನಾದ್ರು ಸ್ವಲ್ಪ ಇನ್ನಾರಿಗೂ ನೋವಾಗ್ಬಿಡುತ್ತೆ, ನೋವಾಗುತ್ತ ಸಂಗತಿ ಇದೆ ಅಂತ ಹೇಳಿದ್ರೆ ಅದು ಅವ್ರು ಮುದ್ರಣ ಮಾಡೋಗಿಲ್ಲ. ಪತ್ರಿಕಾ ಸ್ವಾತಂತ್ರ್ಯದ ಹರಣವನ್ನ ಮಾಡ್ತಾ ಇದ್ದಾರೆ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಮಾಡಿದ್ರು 75ರಲ್ಲಿ ತುರ್ತು ಪರಿಸ್ಥಿತಿ ಹೇರೋದ್ರ ಮೂಲಕ. ಯಾವ ಪತ್ರಿಕೆನ ಅವರಿಗೆ ಕೇಳಿದೆ ಅವ್ರು ಹೇಳಿದ್ದನ್ನು ಮಾತ್ರ ಪ್ರಿಂಟ್ ಮಾಡಬೇಕು, ನಿಮಗೆ ಸಂಬಂಧಪಟ್ಟಿದ್ದು ನಿಮಗೆ ಅನಿಸಿದ್ದನ್ನೆಲ್ಲ ಪ್ರಿಂಟ್ ಮಾಡಬಾರದು ಅಂತ ಹೇಳಿ. ಪತ್ರಿಕಾ ಸ್ವಾತಂತ್ರ್ಯದ ಹರಣ ಯಾವತ್ತಾಯ್ತು ಅಂತ ಹೇಳಿದ್ರೆ 75ರ ತುರ್ತು ಪರಿಸ್ಥಿತಿನಲ್ಲಿ. ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡಿದ್ದು ಕಾಂಗ್ರೆಸ್, ಸಂವಿಧಾನದ ಕಗ್ಗೊಲೆಯನ್ನು ಮಾಡಿರುವಂತದ್ದು ಕಾಂಗ್ರೆಸ್. ಇದೆಲ್ಲ ನೀವು ಮಾಡಿದಿರಿ ಅಂತ ಹೇಳಿದ್ರೆ ದ್ವೇಷ ಭಾಷಣಕ್ಕೆ ತಿರುಗಿಸುವಂತ ಒಂದು ಪ್ರಯತ್ನ. ಸುಮ್ಮನೆ ಒಂದು ಮಾತು ಇದಕ್ಕೆ ಸಹಜವಾದಂತ ರೀತಿಯಲ್ಲಿ ನಿಮಗೆ ಅನಿಸ್ಬಿಡುತ್ತೆ ನಮಗೂ ಕೂಡ. ಮತ್ತೆ ನಡೆದಿರೋ ಘಟನೆ ಏನ್ ನಡೆದಿರೋ ಘಟನೆ? ಗೋವಿನ ಕೆಚ್ಚಲನ್ನು ಹಾಗೆ ಕಟ್ ಮಾಡ್ಕೊಂಡು ಹೋದ್ರಲ್ಲ, ಗೋವಿನ ಕೆಚ್ಚಲನ್ನು ಕಟ್ ಮಾಡ್ಕೊಂಡು ಹೋದ್ರ ಬಗ್ಗೆ ಹುಷಾರು ಅಂತ ಹೇಳಿದ್ರೆ ಇದು ದ್ವೇಷ ಭಾಷಣ ಆಗ್ಬಿಡುತ್ತೆ. ಹಸುವಿನ ಕುತ್ತಿಗೆಯನ್ನು ಕಟ್ ಮಾಡಿ ತಗೊಂಡು ಹೋದ್ರೆ ನೆಟ್ಟಗಾರದಿಲ್ಲ ಮಕ್ಕಳ ಅಂತ ಹೇಳಿಬಿಟ್ರೆ ನಿಮಗೆ ದ್ವೇಷ ಭಾಷಣ ಆಗೋಗ್ಬಿಡುತ್ತೆ. ಯಾರ ಬಗ್ಗೆ ಕಾನೂನು ತರಬೇಕು ನೀವು? ಗೋಮಾತೆಯನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗದೆ ಇರುವಂತ ತಾಕತ್ತಿರುವಂತ ಕಾಂಗ್ರೆಸ್ ಇವತ್ತು ದ್ವೇಷ ಭಾಷಣದ ಮಸೂದೆಯನ್ನ ತಂದಿರುವಂತ. ಗೋ ಸಂರಕ್ಷಣೆ ಮಾಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಇವತ್ತು. ಅವ್ರ ಬಗ್ಗೆ ಯಾರು ಗೋ ಹತ್ಯೆ ಮಾಡ್ತಾರೋ ಅವ್ರ ಬಗ್ಗೆ ಮಾತಾಡ್ಲಿಕ್ಕೂ ನಿಮಗೆ ತಾಕತ್ತಿಲ್ಲ. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮೇಲೆ ಬರುತ್ತೆ, ಇಲ್ಲೇ ಬರುವಂತದ್ದು. ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇಲ್ಲೇ ಬರುವಂತದ್ದು. ಹಸುವಿನ ಕಗ್ಗೊಲ ಮಾಡ್ತಾ ಇದ್ರೆ ನೋಡ್ಕೊಂಡು ಯಾರು ಒಬ್ಬ ಹಿಂದೂ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯನಾ? ಅವ್ರು ಹೇಳ್ತಾರೆ ಮಗನ ಹುಷಾರು ಅಂತ ಹೇಳಿ, ಇದು ನಿಮಗೆ ದ್ವೇಷ ಆಗ್ಬಿಡುತ್ತೆ. ಆದ್ರೆ ಗೋವು ಕರೆದಂತರ ಬಗ್ಗೆ ನಿಮ್ದೇನಿದೆ ಕಾನೂನು?
ಹೇಳ್ಬೇಕಲ್ಲ ಕಾಂಗ್ರೆಸ್ ಇದನ್ನ ಚರ್ಚೆ ಮಾಡಬೇಕು ಸದನದಲ್ಲಿ ಅಂತ ಹೇಳಿದ್ರೆ ಅವಕಾಶ ಕೊಡ್ಲಿಲ್ಲ. ದತ್ತಪೀಠ ನಮ್ಮದು ಅಂತ ಹೇಳಿ ನಿಮಗೆ ಮುಸಲ್ಮಾನಿಗೆ ನೋವಾಗತ್ತೆ ಅಂತ ಹೇಳಿದ್ರೆ ನಾನೇನ್ ಮಾಡ್ಲಿ? ಅಯೋಧ್ಯೆ ರಾಮ ಮಂದಿರ ಹಿಂದೂಗಳದ್ದು ಅಂತ ಹೇಳಿದ್ರೆ ನಿಮಗೆ ನೋವಾಗ್ಬಿಡುತ್ತೆ, ನಾನೇನ್ ಮಾಡ್ಲಿ? ಮೈಸೂರಿನ ದಸರಾ ಉತ್ಸವಕ್ಕೆ ಮುಸಲ್ಮಾನ್ ಹೆಣ್ಮಕ್ಳಕ್ಕಿಂತ ಜಾಸ್ತಿ ಹಿಂದೂ ಹೆಣ್ಮಕ್ಳು ಇಲ್ವಾ ಸಾಧನೆ ಮಾಡೋರು ಅಂತ ಕೇಳಿದ್ರೆ ನಿಮಗೆ ಇದು ದ್ವೇಷ ಅನ್ಸುತ್ತೆ, ನಾನೇನ್ ಮಾಡ್ಲಿ? ಈ ರೀತಿಯ ಸಂವಿಧಾನ ವಿರೋಧಿ ನಡೆ ಇದೆ ನಿಮ್ಮದು, ಇದನ್ನ ತಕ್ಷಣದಿಂದ ಕೈ ಬಿಡಬೇಕು. ನೋಡಿ, ದುರ್ಗಾಸ್ತಮಾನ ಅಂತ ಒಂದು ಪುಸ್ತಕ ಇದೆ, ಆಕಾರ ರಾತ್ರಿಯ ಪ್ರಶ್ನೆ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕಗಳನ್ನ ಓದಿದ್ರೆ ದೇಶಭಕ್ತಿ ಜಾಗೃತಿ ಆಗತ್ತೆ. ಆ ಪುಸ್ತಕದಲ್ಲಿರುವಂತ ಎಲ್ಲ ಸಂಗತಿಗಳು ಸತ್ಯ. ಇದು ದೇಶ ವಿಭಜನೆ ದುರಂತ ಕಥೆಗಳು ಅಂತೇಳಿ ಒಂದು ಪುಸ್ತಕ ಇದೆ. ಅದು ದೇಶಕ್ಕೆ ಬೇಕಾಗಿರುವಂತ ಎಲ್ಲ ಸಂಗತಿ ಅದರಲ್ಲಿ ಅರ್ಥ ಆಗಿರುವಂತದ್ದು. ಈ ರೀತಿಯ ಪುಸ್ತಕಗಳ ಮೇಲೂ ಕೂಡ ನೇರವಾಗಿ ದ್ವೇಷ ಭಾಷಣ, ದ್ವೇಷ ಹುಟ್ಟುವಂತ ಒಂದು ಪುಸ್ತಕಗಳೇನಿದೆ ಅದ್ರ ವಿರುದ್ಧವಾಗಿ ಕ್ರಮ ತಗೊಳ್ಳುವಂತ ಕೆಲಸ ಈ ಕಾಂಗ್ರೆಸ್ಸಿನ ಇವತ್ತಿನ ದ್ವೇಷ ಭಾಷಣದ ಮಸೂದೆ. ಈ ದ್ವೇಷ ಭಾಷಣದ ಮಸೂದೆ ಆಗಿರುವಂತದ್ದು. ಅಲ್ಲಿ ದೇಶ ವಿಭಜನೆ ಆದಂತ ಸಂದರ್ಭದಲ್ಲಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳ ಮೇಲೆ ಮಾನಾಪಹರಣ ಮಾಡಿದ್ದಾರೆ, ಅವರ ಕಗ್ಗೊಲೆಗಳನ್ನು ಮಾಡಿದ್ದಾರೆ. ಅಂತ ಸತ್ಯವನ್ನ ತಿಳಿಸಿದ್ರೆ ನಿಮಗೆ ದ್ವೇಷ ಆದ್ರೆ ನಾವೇನು ಮಾಡೋಣ ಹೇಳಿ? ಇದೆಲ್ಲದಕ್ಕೂ ನೇರ ಕಾಂಗ್ರೆಸ್ ಅಂತ ಹೇಳಿದ್ರೆ ನಿಮಗೆ ದ್ವೇಷ. ಇವತ್ತು ಈ ಹಿಂದೆ ಯಾರ್ಯಾರು ಟಿಪ್ಪು ಸುಲ್ತಾನಿನ ತಂದೆ, ಏನವನ ಹೆಸರು? ಏನವನ ಹೆಸರು? ಹೈದರಾಲಿ. ಈ ದೇಶದ ಮೇಲೆ ಮಾಡಬಾರದಂತ ಮಾನಭಂಗಗಳನ್ನು ಮಾಡಿದ, ಈ ದೇಶದ ಮೇಲೆ ಅನೇಕ ಕೃತ್ಯಗಳನ್ನು ನಡೆಸಿ ಹೋದ ಅವನು. ಬಾಬಾ ಒಬ್ಬ ಆಕ್ರಮಣಕಾರಿ ಅಂತ ಹೇಳಿದ್ರೆ ನಿಮಗೆ ದ್ವೇಷ ಬಂದ್ಬಿಡುತ್ತೆ ನಿಮಗೆ. ಇದು ಸತ್ಯ ಹೌದು ಅಲ್ವಾ ಹೇಳಿ? ಬಾಬರ್ ಈ ದೇಶದ ರಾಮ ಮಂದಿರವನ್ನು ನೀಲಾಮ ಮಾಡಿದ ಅಂತ ಹೇಳಿದ್ರೆ ನಿಮಗೆ ಸಿಟ್ಟು ಬಂದ್ಬಿಡುತ್ತೆ ಅಂತ ಹೇಳಿದ್ರೆ ನಾನೇನ್ ಮಾಡ ಹೇಳಿ?
ಇದು ಸತ್ಯ ಸಂಗತಿ ತಾನೇ ಹೇಳ್ತಾ ಇರುವಂತದ್ದು. ಸತ್ಯ ಹೇಳುವುದನ್ನ ಕಟ್ಟಾಕಲಿಕ್ಕೆ ಕಾಂಗ್ರೆಸ್ಗೆ ತಾಕತ್ತಿಲ್ಲ. ನೀವೆಲ್ಲ ನಿರ್ವೀರ್ಯರು, ಸತ್ಯ ಹೇಳಲಿಕ್ಕೆ ಯೋಗ್ಯತೆ ಇಲ್ಲದಂತ ನಿರ್ವೀರ್ಯರು ನೀವು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೇಳಿದ್ರೆ ಈ ಶಿವಮೊಗ್ಗದಲ್ಲಿ ಗಲಾಟೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸತ್ಯ ಸಂಗತಿಗಳನ್ನು ಇಲ್ಲಿ ತಿಳಿಸದೆ ಯಾವುದೇ ದೊಂಬಿ ಗಲಾಟೆಗಳು ಆಗೋದಿಲ್ಲ. ಬದಲಾಗಿ ಯಾವುದಕ್ಕೆ ಆಗತ್ತೆ ಗೊತ್ತೇನು? ಮಾಡಬಾರದನ್ನ ಮಾಡ್ತಾ ಇರುವಂತ, ಕುಕೃತ್ಯಗಳನ್ನು ಮಾಡ್ತಾ ಇರುವಂತ ವ್ಯಕ್ತಿಗಳಿದ್ದಾರೆ, ಅವರನ್ನ ಸದೆ ಬಡಿದು ಹೋದ್ರೆ ಶಿವಮೊಗ್ಗದಲ್ಲಿ ಅಶಾಂತಿ ನಿರ್ಮಾಣ ಆಗುವಂತದ್ದು. ಶಿವಮೊಗ್ಗದಲ್ಲಿ ಅಶಾಂತಿ ನಿರ್ಮಾಣ ಆಗಲಿಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ ಅಲ್ಲ, ಹಿಂದೂ ಸಂಘಟನೆಗಳು ಅಲ್ಲ. ಈ ರಾಜ್ಯದಲ್ಲಿ ಗಲಭೆಗಳು ಸೃಷ್ಟಿ ಮಾಡುವಂತದ್ದು ಹಿಂದೂ ಸಂಘಟನೆಗಳಲ್ಲ. ಯಾರು ದೇಶದ್ರೋಹಿ ಸಂಘಟನೆಗಳನ್ನ ಕಟ್ಕೊಂಡಿದ್ದಾರೆ, PFI, SDPI, ಇವರುಗಳ ಮೂಲಕ ಆಗತ್ತೆ ಅಂತ ಹೇಳಿದ್ರೆ ನೀವು ಅಶಾಂತಿಯನ್ನು ಮೂಡಿಸುವಂತ ಭಾರತೀಯ ಜನತಾ ಪಾರ್ಟಿ ಶಾಸಕ ಚನ್ನಿ ಅಂತ ಹೇಳಿ ಮಾತಾಡ್ಕೊಳ್ತೀರಲ್ಲ, ನಿಮ್ಗೆ ಏನಾದ್ರು ಸ್ವಲ್ಪ ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ? ಶಿವಮೊಗ್ಗದಲ್ಲಿ ಶಾಂತಿ ನೆಲೆಸಬೇಕು ಅಂತೇಳಿ ಹೋರಾಟ ಮಾಡಿ ಬಡದಾಟ ಮಾಡಿದಂತ ಸಂದರ್ಭದಲ್ಲಿ ಬಲಿದಾನ ಆದಂತವ್ರು ಯಾರು? ಹಿಂದೂ ಯುವಕರು. 47 ಶಿವಮೂರ್ತಿಯಿಂದ ಹಿಡಿದು ಮೊನ್ನೆ ಗೋಕುಲ ಹರ್ಷನವರೆಗೆ ಕಳ್ಕೊಂಡಿದ್ದು ಯಾರನ್ನ? ಹಿಂದೂ ಸಮಾಜದ ಯುವಕರನ್ನ. ಇದು ಸತ್ಯ ಹೌದು ಅಲ್ವೋ? ಇದು ಸತ್ಯ ಹೌದು ಅಲ್ವೋ ಹೇಳಿ. ಇದು ಸತ್ಯ ಅಲ್ಲ ಅಂತ ಹೇಳಿದ್ರೆ ದ್ವೇಷ ಭಾಷಣನ ಇದು? ಹಾಗಾದ್ರೆ ಗೋಕುಲದ ಕೈಯನ್ನು ಕಟ್ ಮಾಡ್ಕೊಂಡು ಹೋದಲ್ಲ, ಇದು ಸತ್ಯ ಅಂತ ಹೇಳಿ ಶಿವಮೊಗ್ಗದಲ್ಲಿ ಹೇಳಿದ್ರೆ ನಾವು ಶಾಂತಿ ಕದಲಿಕ್ಕೆ ಬಂದಿರೋದು. ಕಾಂಗ್ರೆಸ್ ಇದನ್ನು ಗಂಭೀರವಾಗಿ ತಗೋಬೇಕು. ಕಾಂಗ್ರೆಸ್ ಇದನ್ನು ಗಂಭೀರವಾಗಿ ತಗೋಬೇಕು. ದ್ವೇಷ ಭಾಷಣದ ಮಸೂದೆ ಬಗ್ಗೆ ನಮಗೇನು ಅಂಜಿಕೆನೇ ಇಲ್ಲ. ನಾವು ಯಾವತ್ತೂ ಹೆದರೋದೇ ಇಲ್ಲ ಈ ಒಂದು ವಿಧೇಯಕಗಳಿಗೆ. ಈ ದೇಶಕ್ಕೆ ತುರ್ತು ಪರಿಸ್ಥಿತಿ ಹೇರಿದಂತ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ, ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಈ ದೇಶದ ಯುವಕರು ಹೋರಾಟವನ್ನು ಮಾಡಿದ್ರು. ಯಾವುದಕ್ಕೂ ಬಗ್ಲಿಲ್ಲ, ತುರ್ತು ಪರಿಸ್ಥಿತಿಗೆ ಬಗ್ಲಿಲ್ಲ. ಇನ್ನು ನಿಮ್ಮ ಮಸೂದೆ ಯಾವ ಲೆಕ್ಕ ರೀ ಸಿದ್ದರಾಮಯ್ಯನವರೇ? ತುರ್ತು ಪರಿಸ್ಥಿತಿಗೆ ಈ ದೇಶದ ಜನ ಬಗ್ಲಿಲ್ಲ, ಹೆದರಲಿಲ್ಲ, ಜಗ್ಲಿಲ್ಲ. ಈ ಮಸೂದೆಯನ್ನ ನಾವು ಅದು ನಮ್ಮ ನಮ್ಮ ಈ ಮಸೂದೆ ತಂದ ತಕ್ಷಣ ನಾವು ಹೆದರ್ಕೊಂಡ್ಬಿಡ್ತೇವ?
ಈ ಹಿಂದೂ ಸಮಾಜಕ್ಕೆ ಯಾವ ರೀತಿ ಹೆದರಿಕೆಗಳನ್ನು ಹಾಕಲಿಕ್ಕೆ ಸಹಾಯ ತಾಕತ್ತಿಲ್ಲ ನಿಮಗೆ. ಯಾವ ಸಾಧು ಸಂತರನ್ನು ಬಂಧನ ಮಾಡುವಂತ ಒಂದು ಕುಕೃತ್ಯ ಮಾಡಬೇಕು ಅಂತ ಹೇಳಿ ಈ ಮಸೂದೆಯನ್ನು ಜಾರಿಗೆ ತರ್ತಾ ಇದ್ದೀರಲ್ಲ ನೀವು. ಸನಾತನ ಸಂಸ್ಕೃತಿಯನ್ನ ಅತ್ಯಂತ ಪರಮ ವೈಭವಕ್ಕೆ ತಗೊಂಡೋಗುವಂತ ಕಾರ್ಯವನ್ನು ಸಾಧು ಸಂತರು ಸನ್ಯಾಸಿಗಳು ಮಾಡ್ತಾ ಇರುವಂತದ್ದು. ಸಾಧು ಸಂತರು ಸನ್ಯಾಸಿಗಳು ಸತ್ಯ ಹೇಳಿಬಿಟ್ರೆ ನಿಮಗೆ ಇವತ್ತಿನ ದಿವಸ ಏನು ದ್ವೇಷವನ್ನ ಬಿತ್ತುತ್ತಾರೆ ಅಂತ ಹೇಳ್ತೀನಿ. ನಮ್ಮ ಸಾಧು ಸಂತರು ಋಷಿಮುನಿಗಳು ಈ ದೇಶದ ವೈಚಾರಿಕತೆ ನೆಲೆಗಟ್ಟನ್ನು ಗಟ್ಟಿ ಮಾಡ್ತಾ ಇರುವಂತವ್ರು ಅವರು. ಅವರನ್ನ ಕಟ್ಟಾಕ್ಲಿಕ್ಕೆ ಯಾವ ಮಸೂದೆಗಳು ಇಲ್ಲ ಈ ದೇಶದಲ್ಲಿ, ಯಾವ ಮಸೂದೆಗಳು ಇಲ್ಲ ಇವತ್ತು. ಹಿಂದೂ ಹಿಂದೂ ಹಿಂದೂಸ್ತಾನ್, ಗೋಲಿ ಮಾರೋ ಪಾಕಿಸ್ತಾನ ಅಂತ ಹೇಳಿದ್ರೆ ನಿಮಗೆ ದ್ವೇಷದ ಘೋಷಣೆನ ಇದು? ನಮ್ಮ ಶಂಕರಮೂರ್ತಿ ಅವರು ಹೇಳ್ತಾ ಇರ್ತಾರೆ, ಯಾವ ರೀತಿಯ ತುರ್ತು ಪರಿಸ್ಥಿತಿ ಇತ್ತು ಅಂತ ಹೇಳಿದ್ರೆ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಹೋಗ್ಬೇಕಾದ್ರೆ ಅವರನ್ನ ಬಂಧನ ಮಾಡಿದ್ರು. ನ್ಯಾಯಾಲಯದಲ್ಲಿ FIR ಆಗಿದೆ. ಏನಂತ ಶಂಕರಮೂರ್ತಿ ಅವರು ಮಾಡಿದಂತ ತಪ್ಪೇನು ಅಂತ ಕೇಳಿದ್ರೆ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಒಂದು ರಸ್ತೆಯಲ್ಲಿ ಹೋಗ್ತಾ ಇದ್ರು ಸರ್, ಅದಕ್ಕೆ ಅವರಿಗೆ ಬಂಧನ ಮಾಡ್ಕೊಂಡ್ ಬಂದಿದೀವಿ ಅಂತ ಹೇಳಿ. ಇದು ನ್ಯಾಯಾಲಯದಲ್ಲಿ ನಡೆದಂತ ಘಟನೆ ಇದು. ಹಾಗಾಗಿ ಯಾವುದೇ ಕಾನೂನು ಕಟ್ಟಡಗಳಿಂದ ಈ ಹಿಂದೂ ಸಮಾಜವನ್ನ ಕಟ್ಟಲಿಕ್ಕೆ ನಿಮಗೆ ತಾಕತ್ತಿಲ್ಲ ಕಾಂಗ್ರೆಸ್ಸಿಗೆ, ತಾಕತ್ತಿಲ್ಲ ಕಾಂಗ್ರೆಸ್ಸಿಗೆ.